ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಬಂದು ನನ್ನ ಬ್ಯಾಕ್ಗ್ರೌಂಡಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಬದನೆಕಾಯಿ ಗಿಡ. ಬದನೆಕಾಯಿ ಗಿಡದ ಬದನೆಕಾಯಿ ಬಗ್ಗೆ ವಿಡಿಯೋನೇ ನಾನು ಇಲ್ಲಿ ತನಕ ಏನು ಹಾಕ್ಲೇ ಇಲ್ಲ. ಆ್ಯಕ್ಚುಲಿ ಅದಕ್ಕೆ ಒಂದು ಕಂಟೆಂಟ್ ಕೊಡೋಣ ಅಂತ ಬಂದಿದ್ದೀನಿ ಇವತ್ತು. ಬದನೆಕಾಯಿ ಅಂತ ಹೇಳಿದ್ರೆ ನಮ್ಮ ಕಡೆ ಇರುವಂಥ ಮಾಮೂಲಿ ಗುಂಡು ಬದನೆಕಾಯಿಗಳೆಲ್ಲ ಇವು ಬಂದು ಉದ್ದುದ್ದಕ್ಕವೆ ಪರ್ಪಲ್ ಕಲರಲ್ಲಿ ಇದೆ. ಸೊ ಇದ್ರ ಬಗ್ಗೆ ಮಾಹಿತಿಗಳು ನನಗಂತೂ ಗೊತ್ತಿಲ್ಲ, ಯಾಕಂತ ಹೇಳಿದ್ರೆ ನಾನು ಇಲ್ಲಿ ತನಕ ನಾನು ಬದನೆಕಾಯಿ ಅನ್ನೋದೇ ಬೆಳೆದಿಲ್ಲ. ಸೊ ಬೆಳೆದಿರೋಂಥ ರೈತರ ಹತ್ರ ಬಂದು ಇವತ್ತು ಒಂದು ಮಾಹಿತಿನ ತಗೊಳ್ಳೋಣ. ಸೊ ಇದು ಬಂದು ಮುಖ್ಯವಾಗಿ ಇನ್ನೊಂದು ಗಮನಿಸಬೇಕಾಗಿರೋ ವಿಚಾರ ಬಂದು, ಇದು ಬಂದು ನಾರ್ಮಲ್ ಆಗಿ ಹಾಕುವಂತ ಬದನೆ ಅಲ್ಲ. ಇದು ಒಂದ್ಸತಿ ನಾಟಿ ಮಾಡಿದ್ದೇ ಆದ್ರೆ ನಿಮ್ಗೆ ಸರಿ ಸುಮಾರು ಒಂದರಿಂದ ಒಂದೂವರೆ ವರ್ಷವರೆಗೂ ನೀವು ಇದನ್ನ ಹಾರ್ವೆಸ್ಟಿಂಗ್ ಅನ್ನೋದು ತಗೊಬೋದು. ಮತ್ತೆ ಯಾವ ರೀತಿ ಹಾರ್ವೆಸ್ಟಿಂಗ್ ತಗೊಂತಾರೆ, ಮತ್ತೆ ಏನೆಲ್ಲ ಪ್ರಿಕಾಷನ್ಸ್ ಇದೆ, ಮತ್ತೆ ಔಷಧಿಗಳ ವಿಚಾರ ಆಗ್ಲಿ, ಗೊಬ್ಬರಗಳ ವಿಚಾರ ಆಗ್ಲಿ, ಮತ್ತೆ ಮೇಂಟೆನೆನ್ಸ್ ವಿಚಾರ ಆಗ್ಲಿ, ಕೊಯ್ಲು ಎಷ್ಟು ದಿನಕ್ಕೆ ಕೊಯ್ಬೇಕು, ಮತ್ತೆ ಆ ಇದು ಕಡ್ಡಿಗಳು ಯಾವ ರೀತಿ ಹಾಕೋಬೇಕು, ಒಟ್ಟಾರೆ ಮಾಹಿತಿಗಳೆಲ್ಲ ಬಂದು ರೈತರ ಕಡೆಯಿಂದಾನೇ ತಗೊಳ್ಳೋಣ. ನಿಮ್ಗೆಲ್ಲ ಬಂದು ಈ ವಿಡಿಯೋ ಒಂದ್ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರ್ತದೆ. ಯಾಕಂತ ಹೇಳಿದ್ರೆ ಬದನೆಕಾಯಿ ಬಗ್ಗೆ ನಾನು ಇನ್ನೂ ಕೊಟ್ಟಿಲ್ಲವಲ್ಲ ಮಾಹಿತಿ, ಸೊ ಅದಕ್ಕೆ ಇಂಟ್ರೆಸ್ಟಿಂಗ್ ಆಗಿರ್ತದೆ. ಒಂದ್ ಸ್ವಲ್ಪ ನೋಡಿ ಸಹಕರಿಸಿ. ಮತ್ತೆ ಇನ್ನೊಂದೇನಂತ ಹೇಳಿದ್ರೆ ಮುಖ್ಯವಾದ ವಿಚಾರ, ಇದರಲ್ಲಿ ಬಂದು ಗ್ರಾಫ್ಟೆಡ್, ಇದು ಅಂಟು ಕಟ್ಟಿರುವಂತ ಸಸಿಗಳು ನೋಡ್ತಿರ್ಬೋದು. ನನಗಿಂತ ಹೈಟಲ್ಲಿ ಎಷ್ಟಿದೆ ಅಂತ ಹೇಳ್ಬಿಟ್ಟು ಸುಮಾರು ಆರೂವರೆ ಏಳು ಅಡಿ ಅಷ್ಟಿದೆ ಸ್ನೇಹಿತರೆ. ಸೊ ಇನ್ನ ಇನ್ನಷ್ಟು ಮಾಹಿತಿಗಳು ಬಂದು ರೈತರ ಹತ್ರ ತಗೋಣ. ಅಣ್ಣ ನಮಸ್ಕಾರ. ಅಣ್ಣ ಅಣ್ಣ ನಿಮ್ಮ ಹೆಸರು ಮತ್ತೆ ನಿಮ್ಮ ಊರು ಅಣ್ಣ?
ನಮಸ್ಕಾರ ಸರ್.
ನಿಮ್ಮ ಹೆಸರು ಕೃಷ್ಣ.
ನಮ್ಮ ಹೆಸರು ಕೃಷ್ಣಪ್ಪ, ಊರು ಗೇರ್ಪುರ, ಮಾಲೂರು ತಾಲೂಕು.
ಹಾ ಅಣ್ಣ, ಎಷ್ಟು ವರ್ಷಗಳಿಂದ ನೀವು ಈ ಬದನೆಕಾಯಿ ಕೃಷಿ ಅನ್ನೋದು ಮಾಡ್ತಾ ಇದ್ದೀರಾ ಅಣ್ಣ?
ಹ್ಞೂ ನಾವು ಸುಮಾರು ಎರಡು ಮೂರು ವರ್ಷದಿಂದ ಮಾಡ್ತಾ ಇದ್ದೀರಿ ಬದನೆಕಾಯಿ ಕೃಷಿ ಮಾಡ್ತಾ ಇರ್ತೀರಿ.
ಎರಡು ಮೂರು ವರ್ಷದಿಂದ ಮಾಡ್ತಾ ಇದ್ದೀರಾ. ಹಾ ಅಣ್ಣ, ಮುಖ್ಯವಾಗಿ ಇವಾಗ ಬದನೆಕಾಯಿ ಅಂತ ಬಂದಾಗ ನಮ್ಮ ಕಡೆ ಎಲ್ಲ ನೋಡಿರ್ತೀರಿ, ಗುಂಡು ಬದನೆಕಾಯಿ ಬೆಳೀತಾರೆ ಅಥವಾ ಮೈಸೂರು ಬದನೆಕಾಯಿ ಅಂತ ಬೆಳೀತಾರೆ.
ಹ್ಞೂ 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 ಹ್ಞೂ
ನೀವು ವಿಭಿನ್ನವಾಗಿ ಇದ್ಯಾವುದೋ ಕಲರ್ ಬದನೆಕಾಯಿ ಬೆಳೆದಿರ್ತೀರಾ.
ಹ್ಞೂ
ಸೊ ಯಾವಾಗೂ ಇದನ್ನೇ ಬೆಳಿತೀರಾ ಅಥವಾ ಬೇರೆ ಯಾವ್ದಾದ್ರು ಬೆಳಿತೀರಾ?
ಅಲ್ಲ, ನಾವು ಮುಂಚೆ ಮೈಸೂರು ಬದನೆ, ಗುಂಡು ಬದನೆ ಅಂದರೆ ಲಲಿತಾ ಅಂತ ಇತ್ತು.
ಹ್ಮ್.
ಅದು ಬೆಳವಣಿಗೆ ಮಾಡ್ತಾ ಇದ್ರಿ. ಅದು ಇದ್ರಲ್ಲಿ ಸ್ವಲ್ಪ ಗಿಡ ಹೋಗಕ್ಕೆ ಶುರುವಾಯ್ತು.
ಹ್ಮ್ ಹ್ಮ್
ಅದು ಯಾಕಂದ್ರೆ ಅದು ಭೂಮಿಯಲ್ಲಿ ಇಲ್ಟು ಅಂತಾರೆ.
ಹ್ಮ್ ಹ್ಮ್
ಆ ಇಲ್ಟ್ಗಾಗಿ ಅದನ್ನ ತಪ್ಪಿಸ್ಬಿಟ್ಟು ಈಗ ಇದು ಕ್ರಾಸ್ ಮಾಡಿರೋದು, ಈ ಅಂಟ್ಕಟ್ಟಿರೋದು.
ಈ ಅಂಟು ಕಟ್ಟಿರೋ ಅಂತ ಸಸಿ.
ಇದು ಉಸ್ತಿ ಗಿಡ ಅಂತ ಬರ್ತದೆ.
ಹಾ.
ಅದಕ್ಕೆ ಇದು ಪರ್ಪಲ್ ಅಂತ ಇದೆ ಜಾತಿ.
ಹ್ಮ್
ಇದನ್ನ ಅದಕ್ಕೆ ಅಂಟ್ಕೊ ಮಾಡಿಬಿಟ್ಟು ಇದು ಬೆಳೆ ಮಾ ಇದನ್ನು ನರ್ಸರಿಯಲ್ಲಿ ತಗೊಂಬಂದು ಮಾಡಿರೋದು.
ಹ್ಮ್ ನರ್ಸರಿಯಲ್ಲಿ ತಗೊಂಬಂದು.
ಹ್ಞೂ ಒಂದು ಸಸಿ ಬೆಲೆ ಎಂಟರಿಂದ ಹತ್ತು ರೂಪಾಯಿ ಇರುತ್ತೆ.
ಅಣ್ಣ, ಒಂದು ಸಸಿ ಬೆಲೆ ಎಷ್ಟಾಗುತ್ತಣ್ಣ? ಎಂಟರಿಂದ ಹತ್ತು ರೂಪಾಯಿ ಅಂಟು ಕಟ್ಟಿರೋ ಸಸಿ.
ಹ್ಞೂ ಅಂಟ್ಕಟ್ಟಿರೋದು.
ಅಣ್ಣ, ಈಗ ಸಸಿ ಬಂದು ನಿಮಗೆ ಈಗ ಬಂದು ಹಾರ್ಟಿಕಲ್ಚರ್ ಕಾಲೇಜ್ ಇದೆಯಲ್ಲ, I H R Hesaraghatta, ಆ ಕಡೆ ಎಲ್ಲ ಒಂದು ಸ್ವಲ್ಪ ಸಿಗುತ್ತೆ.
ಹ್ಞೂ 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 I S R ಹೆಸರುಘಟ್ಟದಲ್ಲೇ ಇದೊಂದು ತಂದಿರೋದು ನಾವು, ಪಕ್ಕದಲ್ಲಿ ನರ್ಸರಿನಲ್ಲಿ.
ನಿಮಗೆ ಎಲ್ಲಿ ಸಿಗ್ತಣ್ಣ ಈ ಸಸಿ? ಹಾ, ನರ್ಸರಿನಲ್ಲಿ. ಹಾ,
ಅಂದರೆ ಈಗ ಇಲ್ಲಿ ಸ್ವಲ್ಪ ಇಲ್ಲಿ ಎಸ್ ಕ್ರಾಸ್ ಹತ್ರ ಉಲ್ಟಗ್ರಹಾರ ಅಂತ ತಗೊಂಡ್ಬಂದು ಪಕ್ಕದಲ್ಲಿ ತಗೊಂಡ್ಬಂದು.
ಹ್ಮ್ ಇಲ್ಲೇ ಪಕ್ಕದಲ್ಲೇ ತಗೊಂಡಿದ್ದೀರಾ. ಆ, ಅದು ಇನ್ನೊಂದು ತಳಿ ಇದು. ಇದು ಬಂದು ಹೆಸರುಘಟ್ಟ ಹತ್ರ ತಂದಿರೋದು.
ಹಾಂ, ಹೆಸರುಘಟ್ಟದು.
ಸರಿ ಅಣ್ಣ, ಈಗ ಒಂದು ನೆಲದ ತಯಾರಿ ಮುಖ್ಯವಾಗಿರ್ತದೆ. ಯಾಕಂತ ಹೇಳಿದ್ರೆ ಇದು ತುಂಬಾ ದಿನಗಳ ಕಾಲ ಕಾ ಕಾಯಿ ಕೊಯ್ಯುವಂತ ಬೆಳೆ ಆಗಿರೋದ್ರಿಂದ ನಿಮ್ಗೆ ಇದು ನೆಲದ ತಯಾರಿ ಯಾವ ರೀತಿ ಮಾಡ್ಕೋತೀರ?
ಹ್ಞೂ ಹ್ಞೂ ನೆಲಕ್ಕೆ ಚೆನ್ನಾಗಿ ಉಳುಮೆ ಮಾಡಬೇಕು.
ಉಳುಮೆ. ಹ್ಮ್
ಒಂದು ಎಕರೆಗೆ ಒಂದು ಹತ್ತು ಟನ್ ಗೊಬ್ಬರ ಹಾಕ್ಬೇಕು, ಹತ್ತು ಟ್ರ್ಯಾಕ್ಟರ್ ಗೊಬ್ಬರ ಹಾಕ್ಬೇಕು.
ಇದು ತಿಪ್ಪೆ ಗೊಬ್ಬರ.
ತಿಪ್ಪೆ ಗೊಬ್ಬರ, ಕೋಳಿ ಗೊಬ್ಬರ ಒಂದು ನಾಲ್ಕು ಲೋಡು, ತಿಪ್ಪೆ ಗೊಬ್ಬರ ಒಂದು ನಾಲ್ಕು ಲೋಡ್ ಹಾಕಿದ್ರಿ ಇದಕ್ಕೆಲ್ಲ.
ಹಾ, ಎರಡು ಮಿಕ್ಸ್ ಮಾಡಿ ನಾಲ್ಕು ನಾಲ್ಕು ಲೋಡು.
ಎರಡು ಮಿಕ್ಸ್ ಮಾಡಿ ಹಾಕಿ ಅದರಲ್ಲಿ ಈ ಬೆಡ್ ಹಾಕ್ಬೇಕಾದ್ರೆ ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಕಾಂಪ್ಲೆಕ್ಸ್ ಎಲ್ಲ ಮಿಕ್ಸ್ ಮಾಡಿ ಹಾಕ್ಬಿಟ್ಟು ತಿಪ್ಪೆ ಗೊಬ್ಬರ ಜೊತೆ ಬೆಡ್ ಹಾಕಿ ನಾಟಿ ಮಾಡೋದು.
ಹ್ಮ್ ಹಾ ಹ್ಮ್ ಹ್ಮ್ ಅಣ್ಣ, ಈಗ ತಿಪ್ಪೆ ಗೊಬ್ಬರ ಬಂದು ನೆಲಕ್ಕೆಲ್ಲ ಕೊಡ್ತೀರಾ, ಬರೀ ಬೆಡ್ಡಿಗೆ ಮಾತ್ರ ಕೊಡ?
ಇಲ್ಲ ಬರೀ ಬೆಡ್ಗೆ ಮಾತ್ರ ಕೊಡೋದು, ನೆಲಕ್ಕೆಲ್ಲ ಪ್ರ ಹಾಕಿ ಪ್ರಯೋಜನ ಇಲ್ಲ, ಅದು ವೇಸ್ಟ್ ಆಗುತ್ತೆ.
ಬರೀ ಬೆಡ್ಡಿಗೆ ಮಾತ್ರ, ವೇಸ್ಟ್ ಆಗುತ್ತೆ.
ಇದು ಯಾಕಂದರೆ ಎಂಟಡಿ ಸಾಲು, ಎಂಟಡಿ ಸಾಲದಿಂದ ಆದರೆ ಬರೀ ಬೆಡ್ಗೆ ಹಾಕಿದ್ರೆ ಬೇಗ ಬೆಳಕ ಚೆನ್ನಾಗಿ ತಾಕತ್ ಬರ್ತದೆ.
ಹಾ ಹಾ ವೇಸ್ಟ್ ಆಗುತ್ತೆ.
ಭೂಮಿಯಲ್ಲಿ ಹಾಕಿದ್ರೆಲ್ಲ ವೇಸ್ಟ್ ಆಗುತ್ತೆ.
ಸೊ ಇದೆಲ್ಲ ಬಂದು ಪ್ರಮುಖವಾಗಿ ಮಾಡ್ತೀರಾ.
ಹ್ಞೂ
ಆಮೇಲೆ ಮಲ್ಚಿಂಗ್ ಪೇಪರ್ನ ಇದಕ್ಕೆ ಯೂಸ್ ಮಾಡ್ಲೇಬೇಕಣ್ಣ?
ಮಾಡಲೇಬೇಕು. ಮಾಡದೇ ಇದ್ರೆ ಅದು ಕಳೆ ಅದನ್ನೊಂದು ಮತ್ತೊಂದು ಇದು ಜಾಸ್ತಿ ಇದ್ರೆ.
ಹ್ಮ್ ಹಾ ತೊಂದರೆ ಆಗುತ್ತೆ ಕಳೆದು. ಮತ್ತೆ ಅಣ್ಣ ಅಣ್ಣ ಈಗ ಸುಮಾರು ಒಂದು ಆರೂವರೆ ಅಡಿ ಏಳು ಅಡಿ ಗಿಡ ಆಗಿದೆ.
ಹ್ಞೂ
ಈ ಕಡ್ಡಿಗಳು ಸಪೋರ್ಟ್ ಇಲ್ದಿರ ಬೆಳೆಯಕ್ಕಾಗ್ತದ?
ಬೆಳೆಯೋದು ಕಷ್ಟ, ಕಡ್ಡಿ ಇಲ್ದಿದ್ದು ಬೆಳೆಯೋಕ್ಕೆ ಆಗಲ್ಲ.
ಆಗಲ್ಲ ಅಣ್ಣ. ಎಷ್ಟು ಅಡಿಗೆ ಒಂದೊಂದು ಕಡ್ಡಿಗಳು ಹಾಕೊಂಡಿದ್ದೀರ ಅಣ್ಣ?
ನಾವೀಗ ಆರಡಿಗೆ ಒಂದು ಹಾಕಿದ್ದೀವಿ, ಎರಡು ಸೈಡು ಹಾಕಿದ್ದೀರಿ.
ಆರು ಅಡಿಗೆ ಒಂದೊಂದು, ಎರಡು ಸೈಡುನು ಎರಡು ಸೈಡು ಹಾಕ್ಬಿಟ್ಟು ಪ್ಲಾಸ್ಟಿಕ್ ವೈರ್ಗಳನ್ನ ಕಟ್ಬಿಟ್ಟಿದ್ದೀರಾ.
ಹ್ಞೂ ಪ್ಲಾಸ್ಟಿಕ್ ವೈರು ಕಟ್ಟಿರೋದು.
ಹಂಗೆ ಬಿಟ್ರೆ ನಾವು ಓಡಾಡಕ್ ಕೂಡ ಆಗಲ್ವಲ್ಲ?
ಹಂಗೆ ಬಿಟ್ಟರೆ ಓಡಾಡೋಕ್ಕೂ ಆಗಲ್ಲ, ಅದು ಔಷಧಿ ಹೊಡ್ಯೋಕ್ಕೂ ಬಾಧೆ, ಕಾಯಿ ಕೀಳೋಕ್ಕೂ ಬಾಧೆ, ಗಿಡ ಎಲ್ಲ ಕೆಳಗಡೆ ಕುತ್ಕೊತದೆ.
ಹಾ ಹಾ ಹ್ಮ್ ಸರಿ. ಈಗ ಬಂದು ಅಂತರಗಳು ನೋಡೋದಾದ್ರೆ ಸಾಲಿಂದ ಸಾಲಿಗೆ ಎಷ್ಟು ಅಂತರ ಕೊಡ್ತೀರಾ?
ಹ್ಞೂ ಸಾಲಿನ ಸಾಲಿಗೆ ಎಂಟಡಿ ಅಂತರ ಮಾಡಿದ್ದೀರಿ ನಾವು.
ಸಸಿಯಿಂದ ಸಸಿಗೆ ಅಣ್ಣ?
ಸಸಿಯಿಂದ ಸಸಿಗೆ ನಾಲ್ಕು ಅಡಿ, ಮೂರುವರೆ ನಾಲ್ಕು ಅಡಿ, ನಾಲ್ಕು ಅಡಿ.
ಹ್ಮ್ ಮೂರುವರೆಯಿಂದ ನಾಲ್ಕು ಅಡಿ ಅಷ್ಟು ಕೊಟ್ಟಿರ್ತೀರಾ. ಸರಿ ಅಣ್ಣ, ಈಗ ಒಂದು ಎಕರೆ ವಿಸ್ತೀರ್ಣ ತಗೊಂಡ್ರೆ ಎಷ್ಟು ಸಸಿ ಕೂತ್ಕೊಳ್ಳುತ್ತಣ್ಣ?
ಹ್ಞೂ ಒಂದು ಎಕರೆಗೆ ಎರಡು ಸಾವಿರ ಬೇಕು.
ಎರಡ್ ಸಾವಿರ ಬೇಕು.
ಹ್ಞೂ
ಈಗ ನಾವು ನೋಡ್ತಾ ಇರುವಂತ ಬೆಳೆಗೆ ಸುಮಾರು ಇವಾಗ ನಮ್ಗೆ ನೋಡೋದಾದ್ರೆ ಒಂದು ಆರೂವರೆ ಅಡಿ ಎಷ್ಟು ಇದೆ ಗಿಡ.
ಹ್ಞೂ ಹ್ಞೂ ಹ್ಞೂ
ಸೊ ಎಷ್ಟು ತಿಂಗಳಾಗಿದೆ ಅಣ್ಣ ಇದು?
ಇದಕ್ಕೆ ಆರು ತಿಂಗಳು ಬೆಳೆ ಆಗಿದೆ ಇದಕ್ಕೆ.
ಆರು ತಿಂಗಳು.
ಹ್ಞೂ
ಸಸಿ ನಾಟಿ ಮಾಡಿ ಎಷ್ಟು ದಿನ ಆಗಿರ್ಬೋದು ಇದು?
ಸಸಿ ಮಾ ನಾಟಿ ಮಾಡಿ ಆರು ತಿಂಗಳಾಗಿದೆ.
ಅಂದ್ರೆ ಸಸಿ ನಾಟಿ ಮಾಡಿ ಆರು ತಿಂಗಳಾಗಿದೆ.
ಎರಡು ತಿಂಗಳಿಗೆ
ಹ್ಮ್ ಅಂದ್ರೆ ಸಸಿ ನಾಟಿ ಮಾಡಿ ಎಷ್ಟು ದಿನಕ್ಕೆ ನಿಮ್ಗೆ ಕ್ರಾಪ್ ಅನ್ನ ಸ್ಟಾರ್ಟ್ ಆಗುತ್ತೆ ಅಣ್ಣ?
ಎರಡು ತಿಂಗಳು ಕ್ರಾಪ್ ಬರ್ತದೆ ಫುಲ್.
ಎರಡು ತಿಂಗಳಿಗೆ ಸ್ಟಾರ್ಟ್ ಆಗ್ಬಿಡ್ತದೆ.
ಹ್ಞೂ
ಈಗ ಒಂದು ವಿಚಾರ ತಗೊಂಡೋದ್ರೆ ಟನ್ನೇಜ್ ವಿಚಾರಕ್ಕೆ ಬಂದಾಗ ಅಥವಾ ಒಂದು ಕೊಯ್ಲು ವಿಚಾರಕ್ಕೆ ತಗೊಂಡಾಗ ಒಂದು ಎಷ್ಟು ಸಿಗ್ಬೋದು ಅಂತ?
ಹ್ಞೂ ಹ್ಞೂ ಇದು ಮೂರು ದಿವ್ಸಕ್ಕೆ ಒಂದು ಕೊಯ್ಲು ಕೊಯ್ತಾ ಇದ್ದೀರಿ ನಾವು.
ಹಾ
ಮೂರು ದಿವ್ಸಕ್ಕೆ ಒಂದು ಕೊಯ್ಲು ಅಂದರೆ ಆರುನೂರಿಂದ ಏಳ್ನೂರು ಕೆ ಜಿ ಬರ್ತದೆ.
ಹ್ಮ್ ಆರ್ನೂರಿಂದ ಏಳ್ನೂರು ಕೆ ಜಿ.
ಹ್ಞೂ
ಅಣ್ಣ, ಬೆಲೆಗಳ ವಿಚಾರಕ್ಕೆ ಬಂದಾಗ ಒಂದ್ಸಲಿ ಕಡಿಮೆ ಇರ್ತದೆ, ಒಂದ್ಸಲಿ ಜಾಸ್ತಿ ಇರ್ತದೆ.
ಬೆಲೆ ಬಿಡಿ, ಮಾರ್ಕೆಟ್ ಅದು ವೆರೈಟಿ ಹೆಂಗಿದ್ರೆ ಹಂಗೆ ಹೋಗ್ತದೆ.
ಅಣ್ಣ, ಮಾರ್ಕೆಟಿಂಗ್ ವಿಚಾರಕ್ಕೆ ಬಂದಾಗ ಕಂಪ್ನಿಗೆ ಏನಾದ್ರು ಕೊಡ್ತೀರಾ ಅಥವಾ ಏನ್ ಮಾಡ್ತೀರಾ?
ಇಲ್ಲ ನಾವು ಇಲ್ಲ ಸರ್ಕಾರಿ, ಇದು ಸರ್ಕಾರಿ ಅಪ್ಪ ಇದಕ್ಕೆ ಹೋಗ್ತೀರಿ, K R Pura ಪ್ರೈವೇಟಲ್ಲೇ ಹ್ಞೂ ಡೈರೆಕ್ಟಾಗಿ ಹೋಗ್ತೀರಿ.
K R ಪುರಂಗೆ ನೀವೇ ಡೈರೆಕ್ಟ್ ಆಗಿ ಹೋಗ್ಬಿಡ್ತೀರಾ? ಹ್ಮ್ ಅಣ್ಣ, ಈಗ ಪ್ರೆಸೆಂಟ್ ರೇಟ್ಗಳು ಏನ್ ನಡೀತಾ ಇರ್ಬೋದು ಅಣ್ಣ ಇದು?
ಈಗೆಲ್ಲ ಮುನ್ನೂರು ಮುನ್ನೂರು ರೂಪಾಯಿ ಇದೆ, ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಹತ್ತು ಕೆ ಜಿ ಚೀಲ.
ಹತ್ತು ಕೆ ಜಿ ಚೀಲನಾ? ಹಾ ಅಣ್ಣ, ಇಷ್ಟೆಲ್ಲ ಆಯ್ತಣ್ಣ.
ಹ್ಞೂ ಹ್ಞೂ
ಈಗ ಬಂದು ಇದನ್ನ ಬಂದು ಒಂದು ವರ್ಷ ಮೇಲ್ಪಟ್ಟು ಇಟ್ಕೊಂತಾರೆ ಅಂತ ಹೇಳ್ತೀರಲ್ವಾ?
ಹ್ಞೂ ಹ್ಞೂ
ಸೊ ಯಾವ ರೀತಿ ಅಣ್ಣ ಮೇಂಟೈನ್ ಮಾಡ್ತೀರಾ? ಎಷ್ಟು ದಿನಕ್ಕೆ ಕಟಿಂಗ್ ಅನ್ನೋದು ಹಾಕ್ತೀರಾ ಅಣ್ಣ?
ಇದು ನೋಡ್ಬೇಕು, ಒಂದು ವರ್ಷ ನಡೀತದೆ ಅಂತ ಹೇಳಿದ್ದಾರೆ.
ಹ್ಮ್
ನಾವು ಫಸ್ಲು ಇದನ್ನ ಬೆಳೆ ನೋಡ್ಕೊಂಡು ಫಸ್ಲು ಕಡಿಮೆ ಮಟ್ಟ ಆದರೆ ಇದನ್ನ ಕಟಿಂಗ್ ಹಾಕ್ತೀರಿ.
ಹ್ಮ್ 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 ಎಲ್ಲಿ ಎಲ್ಲಿ ತನಕ ಹಾಕ್ತೀರಣ್ಣ?
ಈ ಮಟ್ಟಕ್ಕೆ ಈ ಮಟ್ಟಕ್ಕೆ ಕಟಿಂಗ್ ಆಗ್ಬಿಟ್ಟು ಒಂದು ನೆಲದಿಂದ ಒಂದು ಅಡಿ ಬಿಟ್ಟು ಎಲ್ಲ ಕಟಿಂಗ್ ಆಗ್ಬಿಟ್ಟು ಮತ್ತೆ ಅದಕ್ಕೆ ಏನಾದ್ರು ಬೇಸಾಯ ಕೊಡ್ಬೇಕು.
ನೆಲದಿಂದ ಒಂದ್ ಅಡಿ ಬಿಡ್ತೀರಾ? ಹ್ಮ್ ಹ್ಮ್ ಹಾ ಅದೇ ಅಣ್ಣ, ಈಗ ನೋಡಿ ಪೇಪರ್ ಅಲ್ಲಿ ನೀವು ನೋಡ ಇಲ್ಲಿ ನೋಡಿದೆ, ಇಲ್ಲಿ ಗಿಡಗಳ ಹತ್ರ ಬಂದು ಈ ಗಿಡದಿಂದ ಪಕ್ಕದಲ್ಲಿ ಗಾತಗಳು ಹಾಕಿದ್ದೀರಾ, ಉಂಗೆ ಹಿಂಡಿ ಕಾಂಪ್ಲೆಕ್ಸ್.
ನಾವು ಗಾತ ಹಾಕ್ಬಿಟ್ಟು ಕಾಂಪ್ಲೆಕ್ಸು. ಹ್ಮ್ ಹ್ಮ್ ಅದಕ್ಕೆಲ್ಲ ಉಂಗೆ ಹಿಂಡಿ ಕಾಂಪ್ಲೆಕ್ಸ್ ಕೊಟ್ಟಿದ್ದೀರಿ. ಹ್ಮ್ ಒಂದ್ ತಿಂಗ್ಳಿಗೆ ಒಂದ್ಸಾರಿ ಕೊಡ್ಲೇಬೇಕು.
ತಿಂಗಳಿಗೊಂದ್ಸಲಿ ಕೊಡ್ತೀರಾ ಅಣ್ಣ?
ಹ್ಮ್ ಮಧ್ಯದಲ್ಲಿ ಡ್ರಿಪ್ಪಲ್ಲಿ ಬಿಡ್ತೀರಿ, ನ್ಯೂಟ್ರಿಷನ್ ಬಿಡ್ತಾ ಇರ್ತೀರಿ.
ಹಾ, ಡ್ರಿಪ್ ಗೊಬ್ಬರಗಳು ಸ್ವಲ್ಪ ನ್ಯೂಟ್ರಿಷನ್ಸ್ ಕೊಡ್ತಾ ಇರ್ತೀರಾ ಅಣ್ಣ.
ಹ್ಮ್
ಇದೆಲ್ಲ ಆಯ್ತು. ಈಗ ಬಾಧೆ ವಿಚಾರಕ್ಕೆ ಬಂದಾಗ ಇದಕ್ಕೂ ಸಾಮಾನ್ಯವಾಗಿ ಜಾಸ್ತಿ ತೊಂದರೆ ಕೊಡುವಂತ ಪ್ರಾಬ್ಲಮ್ ಯಾವ್ದು?
ಹ್ಮ್ ಜಾಸ್ತಿ ತೊಂದರೆ ಅಂದ್ರೆ ಊಜಿನೇ ಜಾಸ್ತಿ ಕಾಟ ಇದು. ಹ್ಮ್ ಹಾ ಇದಕ್ಕೆ ಕಡಿಯೋದಲ್ಲ, ಅದು ಹೂವನ್ನೆಲ್ಲ ಇದ್ದಲ್ಲೇ ಬಂದು ಮೊಟ್ಟೆ ಆಗ್ತದೆ.
ಓಜಿ ಇದನ್ನು ಕಡಿತದ? ಹಾ, ಮೊಟ್ಟೆ ಇಟ್ಬಿಡ್ತದ,
ಆ ಮೊಟ್ಟೆನಲ್ಲಿ ಹೋಗಿ ಕಾಯಿ ಒಳಗಡೆ ಹುಳ ತಯ ಉತ್ಪತ್ತಿ ಆಗೋದು.
ಒಳಗಡೆನೆ ಹುಳ ಉತ್ಪತ್ತಿ ಆಗೋಗ್ತದೆ ಅಣ್ಣ. ಅದನ್ನ ನಿಯಂತ್ರಣ ಮಾಡೋದಕ್ಕೆ ಏನಣ್ಣ ಮಾಡಿರ್ತೀರಾ?
ನಿಯಂತ್ರಣ ಮಾಡೋಕ್ಕೆ ಸ್ವಲ್ಪ ಔಷಧಿಗಳು ಕೊಡ್ತಾರೆ, ಬೇಜಾನ್ ಔಷಧಿ ಇದ್ದಾವೆ, ಅಲ್ಲಿ ಹೋಗಿ ತಗೊಂಬಂದು ಅಂಗಡಿಯಲ್ಲಿ ಕೇಳಿ ಹೊಡಿಬೇಕು.
ಹಾ, ಈ ಟ್ರ್ಯಾಪ್ಸ್ ಅಂತ ಏನ್ ಹೇಳ್ತಾರಲ್ಲ, ಡಬ್ಬಗಳು, ಅದೇನಾದ್ರು ಕಟ್ಟಿದೀರಾ ಅಣ್ಣ?
ಆ ಡಬ್ಬುಗಳೆಲ್ಲ ಕಟ್ಟಿದ್ದೀರಿ.
ಎಷ್ಟು ಕಟ್ಟಿದೀರಾ ಈ ಒಂದು ಎಕರೆಗೆ?
ಇದು ಇದೊಂದು ಅರ್ಧ ಎಕರೆ ಪ್ಲಾಟು, ಒಂದು ಇಪ್ಪತ್ತು ಬಾಕ್ಸ್ ಕಟ್ಟಿದ್ದೀರಿ.
ಅರ್ಧ ಎಕರೆನೇ ಇದು ಇಪ್ಪತ್ತು ಬಾಕ್ಸ್, ಊಜಿ ಬಾಕ್ಸ್ಗಳು ಇಪ್ಪತ್ತು ಕಟ್ಟಿದ್ದೀರಾ.
ಊಜಿ ಊಜಿ ಬಾಕ್ಸ್ ಅಂತ. ಹ್ಞೂ ಊಜಿ ಬಾಕ್ಸ್ ಕಟ್ಟಿದ್ರೆ ಸುಮಾರು ನಮ್ಗೆ ಅರ್ಧ ಔಷಧಿ ಅಷ್ಟು ಕಂಟ್ರೋಲ್ ಆಗುತ್ತೆ.
ಸೊ ಅದಾದ್ಮೇಲೆ ಅಣ್ಣ, ಹಾ, ಔಷಧಿನಲ್ಲೇ ನಾವು ಉಳಿತಾಯ ಮಾಡ್ಬೋದು, ರಾಸಾಯನಿಕ ಸ್ಪ್ರೇ ಮಾಡೋದು ಕಡಿಮೆ ಮಾಡ್ಕೋಬಹುದು.
ಫಿಫ್ಟಿ ಪರ್ಸೆಂಟ್ ಉಳಿತಾಯ ಮಾಡ್ಬೋದು, ಕಡಿಮೆ ಮಾಡ್ಬೋದು.
ಆ, ಆಮೇಲೆ ಅಣ್ಣ ಅದು ಬಿಟ್ರೆ ಊಜಿ ಬಿಟ್ರೆ ಇನ್ನೇನ್ ತೊಂದರೆ ಬರುತ್ತಣ್ಣ?
ಇದಕ್ಕೂ ಬೂಸ್ಟ್ ಬರ್ತದೆ ತೇವ ಜಾಸ್ತಿ ಆದರೆ.
ಈ ಇದು ಎಲೆ ಮೇಲೆ ವೈಟ್ ಬೂದಿ ರೋಗ,
ಎಲೆ ಮೇಲೆ ಬೂದು ವೈಟು, ಬೂದ್ರಾಗ ವೈಟ್ ಟ್ರಿಪ್ಸ್ ಬರ್ತದೆ.
ಟ್ರಿಪ್ಸ್ ಬರುತ್ತೆ. ಆಮೇಲೆ ಮೈಟ್ಸ್, ರೆಡ್ ಮೈಟ್ಸ್ ಏನಾದ್ರು ಬೀಳುತ್ತಣ್ಣ ಇದಕ್ಕೆ?
ಈ ಥರ ಮಚ್ಚೆ ಅದು ಬರ್ತಾ ಇರ್ತದೆ. ರೆಡ್ ಮೈಟ್ಸು ಬೀಳ್ತದೆ, ಆಮೇಲೆ ವೈಟ್ ಮೈಟ್ಸು ಬೀಳ್ತದೆ.
ಹ್ಮ್ ವೈಟ್ ಮೈಟ್ಸು ಬೀಳ್ತದೆ.
ಎರಡೂ ಕಂಟ್ರೋಲ್ ಮಾಡಬೇಕು.
ಹಾ
ತೇವ ಜಾಸ್ತಿ ಆದರೆ ಬೂಸ್ಟ್ ರೋಗ ಬರ್ತದೆ, ಅದನ್ನು ಕಂಟ್ರೋಲ್ ಮಾಡಬೇಕು.
ಹ್ಮ್ ನೀರಾವರಿ ವಿಚಾರಕ್ಕೆ ಬಂದಾಗ ಅಣ್ಣ ಎಷ್ಟೊತ್ತು ಕೊಡ್ತೀರಣ್ಣ ನೀರುಗಳೆಲ್ಲ ಇದಕ್ಕೆ ಒಂದು ಅಂದಾಜು?
ನೀರು ಏನು ಅಂತ ಏಳು ಗಂಟೆ ನೀರಿಲ್ಲ, ಅರ್ಧ ಒಂದು ಅರ್ಧ ಅವರ್ ಬಿಟ್ಟರೆ ಸಾಕು.
ದಿನ, ಪ್ರತಿದಿನ, ದಿನ ಬಿಟ್ಟು ದಿನ.
ಪ್ರತಿ ದಿನ ಬಿಟ್ಟು ದಿನ ಬಿಡಬೇಕು. ಹ್ಞೂ
ಈಗ ಮಳೆ ವಾತಾವರಣದಲ್ಲಾದ್ರೆ ಬೇಕಾಗೇ ಇಲ್ಲ.
ಈಗ ಇಲ್ಲ, ಮಳೆ ವಾತಾವರಣದಲ್ಲಿ ನೀರೇ ಬಿಡ್ತಾ ಇಲ್ಲ.
ಹಾ
ಮಳೆ ಹೊಡೆದಷ್ಟು ಗಿಡ ಚೆನ್ನಾಗಿ ಇದಾಗ್ತಾ ಇದು.
ಹ್ಮ್ ಇವಾಗ ಆರ್ ತಿಂಗಳಿಗೆ ಕಟಿಂಗ್ ಹಾಕ್ತಿರಲ್ವಾ, ಮತ್ತೆ ಚಿಗುರು ಬಿಟ್ಟು ಎಷ್ಟು ದಿನಕ್ಕೆ ಕಾಯಿ ಬಂದ್ಬಿಡ್ತದೆ?
ಫುಲ್ಲಿ. ಹ್ಞೂ ಒಂದು ಒಂದೂವರೆ ತಿಂಗಳ ಸ್ಟಾರ್ಟ್ ಆಗ್ಬಿಡ್ತದೆ ಕಾಯಿ.
ಮತ್ತೆ ಒಂದೂವರೆ ತಿಂಗಳಿಗೆ ಸ್ಟಾರ್ಟ್ ಆಗೋಗ್ತದೆ.
ಹ್ಞೂ
ಆಮೇಲೆ ಮತ್ತೆ ಇನ್ನ ಒಂದ್ ಆರು ತಿಂಗಳು.
ಹಾಂ ಆರು ತಿಂಗಳು ನಾವು ಗಿಡ ಹೆಂಗೆ ಹೆಂಗೆ ಮಾಡ್ಕೊಂತಾರೆ ಹಂಗೆಲ್ಲ.
ಒಂದು ಎಷ್ಟ್ ಸಲ ಕಟಿಂಗ್ ಕೊಡ್ಬೋದಣ್ಣ ನೀವು ಕೊಟ್ರೆ?
ಇಲ್ಲ, ಎರಡು ಕಟಿಂಗ್ ಅಷ್ಟೆ.
ಎರಡು ಕಟಿಂಗ್ ಅಷ್ಟೇ. ನಿಮ್ಗೊಂದು ಒಂದು ವರ್ಷ ಮೇಲ್ಪಟ್ಟಿರುತ್ತಾ?
ಹ್ಞೂ ಫಸ್ಟ್ ಬೆಳೆ ಬಂದಷ್ಟು ಎರಡನೇ ಕ್ರಾಪು ಅಷ್ಟೊಂದು ಇದು ಬರೋಲ್ಲ, ಅದು ಬೇಸಾಯದ ಮೇಲೆ ಹೋಗ್ತದೆ ಎರಡನೇ ಕ್ರಾಪ್.
ಹ್ಮ್ ಹ್ಮ್ ಅಣ್ಣ ಇಲ್ಲಿ ತನಕ ಈಗ ಒಂದು ಅಂದಾಜು ಒಟ್ಟು ಟನ್ನೇಜ್ ತಗೊಳ್ಳೋದಾದ್ರೆ ಎಷ್ಟು ತಗೊಂಡಿರ್ಬೋದು ಅಂತ ಏನಾದ್ರು ಒಂದು?
ನಮಗೆ ಅದೇ ಒಂದು ಮೂರು ದಿವ್ಸಕ್ಕೆ ಏಳ್ನೂರು ಕೆ ಜಿ ಅಂದರೆ ವಾರಕ್ಕೆ ಮೂರು ಕೊಯ್ಲು ಕೊಯ್ತೀರಿ.
ಮೂರು ಕೊಯ್ಲು.
ಹ್ಞೂ ತಿಂಗಳಿಗೆ ಏಳು ಮೂರು ಇಪ್ಪತ್ತೊಂದು, ಎರಡು ಟನ್ನು, ಇಲ್ಲ ಎರಡು ಟನ್ ಅವರೇಜು.
ಹ್ಮ್ ಹ್ಮ್ ವಾರಕ್ಕೆ ವಾರಕ್ಕೆ ಎರಡು ಟನ್, ತಿಂಗಳಿಗೆ ಒಂದು ಆರರಿಂದ ಎಂಟು ಟನ್.
ಹಾಂ ವಾರಕ್ಕೆ ಎರಡು ಎಂಟು ಟನ್ನು.
ಹ್ಮ್
ನಾಲ್ಕು ತಿಂಗಳು ಕೊಯ್ತಾ ಇದೀವಿ ಈಗ, ನಾಲ್ಕು ತಿಂಗಳಾಗಿದೆ ಕ್ರಾಪ್ ಕೊಯ್ತು.
ಹಾ, ನಾಲ್ಕು ತಿಂಗಳಾಗಿದೆ.
ಹ್ಞೂ
ಸೊ ಒಟ್ಟಾರೆ ಇದೊಂದು ಇದು ಅಣ್ಣ, ಔಷಧಿ ವಿಚಾರಕ್ಕೆ ಬಂದಾಗ ಎಷ್ಟು ದಿನಕ್ಕೆ ಒಂದ್ಸಲಿ ಕೊಡ್ತೀರಾ?
ಮೂ ನಾಲ್ಕು ದಿವಸ ಐದು ದಿವಸ ನಾಲ್ಕು ದಿವಸ ಐದು ದಿವಸ ಒಳಗಡೆ ಹೊಡಿಬೇಕು.
ಐದು ದಿವಸಕ್ಕೆ ಒಂದೊಂದು ಸ್ಪ್ರೇ ಕೊಡ್ತಾ ಇರ್ತೀರಾ.
ಊಟ
ಇನ್ನ ಕಾಯಿ ಏನಾದ್ರು ಕೀಳೋದು ಒಂದಿನ ಲೇಟ್ ಆದ್ರೆ ಜಾಸ್ತಿ ದಪ್ಪ ಬರೋ ಹಾ ವೇಸ್ಟ್ ಆಗುತ್ತೆ.
ಲೇಟ್ ಆದರೆ ದಪ್ಪ ಆಗ್ತದೆ, ವೇಸ್ಟ್ ಆಗುತ್ತೆ ನಮ್ಗೆ.
ಆ, ಪ್ರತಿ ಮೂರ್ ದಿನಕ್ಕೆ ಒಂದ್ಸಲಿ ತೆಗಿ, ಒಂದ್ ದಿವಸ ಬಿಟ್ಟು ಒಂದ್ ದಿವಸ.
ಹ್ಞೂ, ಒಂದು ದಿವಸ ಬಿಟ್ಟು ಗ್ಯಾಪ್ ಕೊಟ್ಟು ಇನ್ನು ಬೀಳ್ತಾ ಇರ್ಬೇಕು.
ಓಕೆ ಅಣ್ಣ. ಆ, ಇದು ವಿಲ್ಟ್ ಪ್ರಾಬ್ಲಮ್ ಏನಿಲ್ಲ ಅಣ್ಣ ಇದ್ರಲ್ಲಿ ಈಗ?
ಈಗ ಈಗ ಈ ಅಂಟು ಹಾಕಿದ್ಮೇಲೆ ನಮ್ದು ಈಗ ಈ ಭೂಮಿನಲ್ಲಿ ವಿಲ್ಟಿತ್ತು, ಈಗ ಅಂಟು ಮಾಡಿದ್ಮೇಲೆ ಗಿಡ ಹೋಗ್ತಾ ಇಲ್ಲ, ಏನು ತೊಂದರೆ ಇಲ್ಲ, ಆರಾಮಾಗಿದೆ.
ಅದೇ ಗಿಡ ಸಾಯೋ ಪ್ರಾಬ್ಲಮ್ ಏನಿಲ್ಲ? ಹ್ಮ್ ಹ್ಮ್ ಏನ್ ತೊಂದ್ರೆ ಏನಿಲ್ಲ, ಆರಾಮಾಗಿದೆ. ಆ, ಈ badane krishi ನಿಮ್ಮ ಒಂದು ವಿಚಾರಕ್ಕೆ ಬಂದಾಗ ಲಾಭದಾಯಕನ ಅಥವಾ ಹೆಂಗೆ ಅಣ್ಣ?
ಅಲ್ಲ, ಇರೋದ್ರಲ್ಲಿ ಲಾಭನೇ, ಯಾಕಂದ್ರೆ ನಮ್ಗೆ ಕೂಲಿ ಕಡಿಮೆ ಬೀಳ್ತದೆ.
ಹಾ ಹ್ಮ್ ಹ್ಮ್ ಮತ್ತೆ ಈಗ ಕಾಯಿ ಕೀಳೋದಕ್ಕೆ ಲೇಬರ್ ಜಾಸ್ತಿ ಬೇಕಾಗುತ್ತೆ ಅಣ್ಣ?
ತುಂಬ ಮದ್ದು ಏನಿಲ್ಲ, ಲೇಬರು ಕಡಿಮೆನೆ.
ಹ್ಮ್ ಒಂದ್ ಒಂದ್ ಕೊಯ್ಲಕ್ಕೆ ಕೀಳ್ಬೇಕಂದ್ರೆ ಎಷ್ಟ್ ಜನ ಬೇಕಾಗುತ್ತೆ ಅಣ್ಣ?
ಲೇಬರು ಇದಕ್ಕೆಲ್ಲ ಒಂದು ಮೂರು ಜನ, ಮೂರರಿಂದ ನಾಲ್ಕು ಜನ ಕಿತ್ತಾಕ್ತಾರೆ ಅರ್ಧ ಎಕರೆ.
ಮೂರ್ ಜನ ಕಿತ್ತಾಕ್ಬಿಡ್ಬೇಕು. ಹಾ ಸರಿ ಅಣ್ಣ, ಮುಸ್ಲಾ. ಒಟ್ಟಾರೆ ಅಣ್ಣ ಇಷ್ಟೆಲ್ಲ ಮಾಹಿತಿ ಆ, ನಮ್ ಜೊತೆ ಹಂಚ್ಕೊಂಡಿದ್ದಾರೆ.
ಹ್ಞೂ
ಯಾಕಂದ್ರೆ ಕೆಲವೊಬ್ಬ ರೈತರನ್ನ ಕೇಳಿದ್ರೆ ಯಾರು ಮಾಹಿತಿ ಕೊಡೋದಿಲ್ಲ. ನೀವು ನಿಮ್ಮ ಆ, ಯಾರಿಗೋ ಒಬ್ರಿಗೆ ಯೂಸ್ ಆಗ್ಲಿ ಅಂತ ಮಾಹಿತಿ ಹಂಚ್ಕೊಂಡಿದ್ದೀರಾ.
ಸರ್, ಮಾ ಮಾಹಿತಿ ಕೊಡೋದ್ರಲ್ಲಿ ತಪ್ಪೇನಿದೆ ಸರ್ ಅದರಲ್ಲಿ?
ಆ, ನಿಮ್ಗೆ ನಮ್ ಕಡೆಯಿಂದ ತುಂಬಾ ಧನ್ಯವಾದಗಳಣ್ಣ.
ಧನ್ಯವಾದ.